ಆತ್ಮೀಯ ವೀಕ್ಷಕರೇ, ಪುತ್ತಿಗೆಯ ಮಹತೋಭಾರ ಶ್ರೀ ಸೋಮನಾಥೇಶ್ವರ ದೇವಸ್ಥಾನದ ಪುನರ್ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವವು 2025ರ ಮಾರ್ಚ್ ದಿನಾಂಕ 6ರಂದು ಮುಂಜಾನೆ 4 ಗಂಟೆಯಿಂದಲೇ ಆರಂಭಗೊಂಡು ಬೆಳಿಗ್ಗೆ 7:37ರ ಮೀನಲಗ್ನ ಸುಮುಹೂರ್ತದಲ್ಲಿ ಬ್ರಹ್ಮಕಲಶಾಭಿಷೇಕವು ಸಂಪನ್ನಗೊಂಡಿತು. ಆ ಸುಸಮಯದ ದೃಶ್ಯಾವಳಿಗಳು ಇಲ್ಲಿವೆ, ನೋಡಿ ಆನಂದಿಸಿರಿ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಬಿಭ್ರದ್ಭುರ್ಭಿಕುಡಾರಂ ಮೃಗ ಚೌಟರ ಸೀಮೆದ ಆರಾಧ್ಯ ದೈವ ಸಪರಿವಾರ ಸಹಿತ ಸೋಮನಾಥೇಶ್ವರ ದೇವರ್ನ ಸನ್ನಿಧಾನಡು ಪ್ರಾರ್ಥನೆ ತೊಳ್ಕ ಒಂಜಿ ದೇವಸ್ಥಾನ ಜೀರ್ಣೋದ್ಧಾರ ಮನ್ಪುಣು ಬಂಡ ಪೂರ್ವಜನ್ಮದ ಸುಕೃತ ಕೋಡಿಗೆ 1255ನೇ ಇಸ್ವಿಡು ಪ್ರತಿಷ್ಠಾನಂಚಿನ ಸೋಮನಾಥ ದೇವರನ್ನು ಕಾಲ ಕಾಲಗೂ ಅಕಲಕಲ ಯೋಗ್ಯತಾನುಸಾರವಾದ ಯಜಮಾನ ವರ್ಗದಕಲು ಗ್ರಾಮ ಭಕ್ತರ್ನಕಲು ಮಾತೆರ್ಲ ಒಟ್ಟು ಸೇರೊಂದು ಮಾತ ಜೀರ್ಣೋದ್ಧಾರ ಮಂತೊಂದು ಬತ್ತೇರು. ಈ ಕಾಲಗೂ ನಮ್ಮ ಒಂಜಿ ಪುಣ್ಯನಾದ ಅನ್ನ ಗೊತ್ತುಜ್ಜಿ. ಈ 2025ನೇ ಇಸ್ವಿಡು ನಮ್ಮ ಮೂಜಿ ವರ್ಷದ ಬಿರವು ಸಂಕೋಚ ಮಂತೊಂದು ಇನಿ ಮುಟಗು ದೇವರಿಗೆ ಬೋಡಾ ನಡೆಯಿತಿರು. ವಾಸ್ತುಶಾಸ್ತ್ರ ಪ್ರಕಾರವಾದ ಕಾಲ್ ಕಾಲುಡು ಎಂಜಂಜಿನ ಮಾದ ಮನ್ಪೊಡ ದೇವೇರ್ನ ಕಟ್ಟಡ ದೇವೇರ್ನ ಭವನ ನಿರ್ಮಾಣನ ಮಂತೊಂದು ಇಂಥ ದಿನೊಟು ದೇವೇರ್ ಮುರತ್ತ ದಿನೊಟು ಪ್ರತಿಷ್ಠೆ ಮಂತದು ಇನಿ ಬ್ರಹ್ಮಕಲಶ ಮನ್ಪೊಡು ಒಂದು ಬಿದಾಡಿಯ. ಅಪನಗ ಈ ಗಳಿಗೆಡು ನಮ್ಮ ದೇವರ ಪ್ರಾರ್ಥನೆ ಮಂತೊಂಡಿಗೆ ಒಂಜಿ ದೇವ್ ಹಿರಿಯಾಕುಲಾವಡು ನಮಾವಡು ಇನಿಮುಟ ಮಂತೊಂದು ಬತ್ತಿನ ಕಾಯ ವಾಚ ಮನಸ ಪಾಪಕರ್ಮಳು ಮಾದ ಉಪ್ಪೆರೆಯಾವುಗೆ. ಒಂಜಿ ದೇವಸ್ಥಾನ ಅಥವಾ ಒಂಜಿ ದೇವರ್ನ ಸನ್ನಿಧಾನ ಅವು ಶಿಥಿಲಾದ ಪೋತುನುಂದಾಂಡ ಮಲಿನಾದ ಪೋತುನುಂದಾಂಡ ಆ ಗ್ರಾಮದ ಪರಿಸ್ಥಿತಿ ಎಂಚ ಪುಂಡು ಪಂಪಿರಿ. ಕುಗ್ರಾಮ ವಾಸಃ ಕುಜನಸ್ಯ ಸೇವಾ ಕುಭೋಜನ ಕ್ರೋಧವತೀಚ ಭಾರ್ಯ ಮೂರ್ಖಶ್ಚ ಪುತ್ರಃ ವಿಧವಾಚ ಕನ್ಯಾ ವಿನಾಗ್ನಿನ ಪಂಚದಹಂತಿ ಕಾಯಂ ಪಂಪಿರಿ. ಇಡೀ ಗ್ರಾಮದ ಅಥವಾ ಸೀಮೆಗೆ ಸಂಬಂಧಪಟ್ಟ ಪ್ರತಿ ಒಂಜಿ ಕುಟುಂಬಡ್ಲ ಕಲಹಾದಿಯು ಬದದು ಇಲ್ಲಡು ತಿನ್ನರ ದೇವರು ಕೊಡ್ತುಂಡಲ ತಿನ್ನರಾವಂತಿನ ಪರಿಸ್ಥಿತಿಗಳು ಮಾತ ಬರ್ಪುಂಡೆ. ಕುಬೋಜನ ನನ್ನ ಒಡಸು ಕುಲ್ಲಡ ಒಂಜೆಂಜಿ ಇಲ್ಲಡ ಯಜಮಾನ ವರ್ಗದ ಐಗೆ ಸಂಬಂಧಪಟ್ಟ ಜನಗಳಿಗೆ ಗಲಾಟೆ ಉಣ್ಣಗ ದಾದಾಂಡಿ ಎಲ್ಲಿಯ ವಿಷಯಗಳು ಮಲ್ಲಾದು ತಟ್ಟೆ ದಗದು ಹೋಗುಡಂಚಿನ ಪರಿಸ್ಥಿತಿ ಬರಿಯರ ಸಾಧ್ಯತೆ ಉಂಟೆ. ಕ್ರೋಧ ವತೀಚ ಕಾರ್ಯ ಇಲ್ಲಡೆ ಕಂಡನೆ ಹೊಡೆದು ಲಡೆಯಾದು ಕಂಡನಿ ಬೊರ್ಚಿಂದು ಬರ್ತಂದ ಬರ್ಕೊಂಡು ಒಂದು ಪಣ್ಪೇರು. ಅಪನಗ ಐಕ್ ಪರಿಹಾರ ಎಂಚಿನ ದೇವರ ಸನ್ನಿಧಾನಡು ಪೂರ ಸುರುಟು ನಮ್ಮ ನಂಗೆ ಇಲ್ಲದ ಬಿದ್ದಾಡುವ ಇಲ್ಲದ ಪರಿಸ್ಥಿತಿ ಎಂಚು ಎಳ್ದೊಕ್ಕ ಗ್ರಾಮಕ್ಕೊಂದು ಬಿಡುವಾಗ ಎಳ್ದೊಕ್ಕ ಮಾಗಣೆಗಿಂದು ಬಿಡುವಾಗ ಕಡೆಗೆ ಸೀಮೆಗಿಂದು ಬಿದಾಡುವ ಅಂಚ ಪರಿಸರದ ಪೂರ ಗ್ರಾಮ ದೇವಸ್ಥಾನದ ಜೀರ್ಣೋದ್ಧಾರ ಬರ್ತದೆ. ಇದೀಗ ನಂಗೆ ದೇವರನ್ನ ಸೀಮೆದ ದೇವರನ್ನು ಪ್ರತಿಷ್ಠಾಪನೆ ಮತ್ತು ಬ್ರಹ್ಮಕಲಶ ಮಲ್ಪುನ ಯೋಗದ ದೇವರು ಕೊಡ್ತೇವೆ. ಅಂಚ ನಂಗೆ ವಿಶೇಷತೆ ಕೇಂದ್ರ ಚೌಟರ ಸೀಮೆ ಅರಸುಳೇ ಸೀಮದ ದೇವರನ್ನ ಯಜಮಾನರಿಂದ ಅರ್ಥ. ನಂಗೆ ಇಡೀ ಮುಖ್ಯಸ್ಥ ಸ್ಥಾನ ಉಪ್ಪುನು. ಅಪನಗ ಅಂಚಿನ ಈ ಕಾಲಗತಿ ದೇವರ ಮಾತ ಇನಿದ ಕಾಲಡು ಎಂಚ ವಾಸ್ತು ಪ್ರಕಾರ ಕೂಡ ಅಥವಾ ಶಿಲಾಮಯ ಕೂಡ ಪೂರ ಮಂತೊಂದು ಬತ್ತ ದೇವರ ಸನ್ನಿಹಿತರಾದ ಬ್ರಹ್ಮಕಲಶದ ಪುಣ್ಯ ಭಾಗ ನಂಗೆ ಅನುಗ್ರಹ ಮಲ್ಪೊಡಿಗೆ ಒಂಜಿ ದೇವರನ್ನ ಜೀರ್ಣೋದ್ಧಾರ ಮಂತದು ಪುಣ್ಯಕರ್ಮ ಬ್ರಹ್ಮಕಲಶಾಭಿಷೇಕ ಮಂತಂದ ಎಂಚಿನ ಪುಣ್ಯುಳ್ಳಂಕ ಬರ್ಪುಂಡು ಬಣ್ಣಂದಾಂಡ ಶೀಲಂ ಶೌರ್ಯಂ ಅನಾಲಾಸ್ಯಂ ಪಾಂಡಿತ್ಯಂ ಮಿತ್ರ ಸಂಗ್ರಹ ಅಚೋರ ಹರಣೀಯಾನಿ ಪಂಚೈತೆ ಅಕ್ಷಯೋ ನಿಧಿ. ಗ್ರಾಮ ಕಲಹ ಇತ್ತಿನ ಗ್ರಾಮ ಒಟ್ಟಾದ ದೇವರನ್ನ ಸೇವೆ ಮಲ್ಪುಣ ಯೋಗ ಬರ್ಪುಣಿಗೆ. ಅಂಚನೆ ಶೀಲ ಮಾತ ನಂಗೆ ಪರಸ್ಪರವಾದ ವೈರುಧ್ಯ ಆ ಗ್ರಾಮದ ಲಡೈ ಮಂತೊಂದಿರೆ ಅವ್ರು ಉರಿಲ ಸರಿ ಜರಿಗೆ ಪಂಪಿನ ಅಪವಾದ ಉಳಿತ ನಾವು ದೂರಾದ ಇಡೀ ಗ್ರಾಮ ಒತ್ತಟ್ಟಿ ರಾಜ್ಯವು ಗ್ರಾಮವು ವ್ಯವಸ್ಥೆಗೆ ನಮ್ಮ ಒಂಜಿ ಪುತ್ತಿಗೆ ಗ್ರಾಮ ಪುತ್ತಿಗೆ ಮಾಗಣೆ ಒಂಜಿ ಅನುಕರಣೀಯವಾದ ಪುಡಂಚಿನ ಯೋಗನ ದೇವರು ಕೊರ್ಪಣೆ. ಶೀಲಂ ಶೌರ್ಯಂ ನನ ಅಂಜುಬುರ್ಗತನ ಬಣ್ಣಂದಾಂಡ ದೇವರು ಕೊರ್ಪಣ ಮಲ್ಲ ಮಲ್ಲ ಸಂಪತ್ತಿಗೆ ಧೈರ್ಯ ಸಂಪತ್ತಿಗೆ ಇದು ಮಲ್ಲ ವ್ಯವಸ್ಥೆಗೆ ಜಪ್ಪುನಗ 15-20 ಕೋಟಿ ರೂಪಾಯಿದ ಖರ್ಚಿದ ವ್ಯವಸ್ಥೆಗೆ ಸುರುಟು ದಪ್ಪುನಗ ವ್ಯವಸ್ಥೆ ನಂಗೆ ಬರುವ ದಾದನಾಂದ ಕೇಳುವ ಪರಿಸ್ಥಿತಿ ಪ್ರಾಣ ದೇವರು ಐಕ್ ದನ ಕನಕಾರಿ ಜನಗಳಿಗೆ ಪ್ರೇರೇಪಣೆ ಕೊಡುದು ತರ್ಪುಡಾದೇರಿ. ಇದು ದೇವರಿ ಮರ್ಯಾದೆ ಜನ್ನಿಲ್ಲ ಮರ್ಯಾದೆ ನಂಗೆ ಇತ್ತಿಲಕ ಕಾತು ದೇರಿಗೆ. ಅಂಜನೆ ಶೀಲಂ ಶೌರ್ಯಂ ಅನಾಲಾಸ್ಯಂ ನನ ಕಾಲ ಕಾಲವು ದೇವರಿ ಅವು ಆಂಡ ಪೋವಡಿಯ ನಾವು ವಸ್ತುದಗಲ ಪಂತಂದು ಕಂಡ್ರ ಪಂತಂದು ಅಥವಾ ವ್ಯವಸ್ಥೆ ಮಂತಂದು ಅಕಲಕಲು ಮಂತೊಂದು ಪೇರು ಪಂಡಜ್ಜಿ ನಮಲ ತನು ಮನ ಧನುಟು ಕುರುಪುಡು ಪ್ರತಿ ಒಂಜಿ ಬೇಲೆ ಮಲ್ಪುನಗ ಇನ್ನೊಂಜಿ ಆತ್ ಇಂಚಿ ಒಂಜಿ ಸೌಂದರ್ಯದ ಬೇಲೆ ಯಾವತ್ತುಂಡು ಪಂದು ಆಲಸ್ಯ ಜಂದೆ ದೇವರಿ ಅನಾಲಾಸ್ಯೋಡು ನಂಗೊಂಜಿ ಬೇಲೆ ಪಾದು ಕೊಡ್ತೀರಿ. ಪಾಂಡಿತ್ಯಂ ನನ್ನ ವಿಚಾರ ತಿಳಿಯೋನಿಗೆ ನಮ್ಮೂರದ ಬ್ರಹ್ಮಕಲಶ ಅಂಡ ಬಾಕಿದ ನಂಗೆ ಲೆಕ್ಕಜ್ಜಿ ಬಣ್ಣಜ್ಜಿ ಗ್ರಾಮ ಗ್ರಾಮ ಊರು ಊರು ದೇವಸ್ಥಾನ ದೇವಸ್ಥಾನ ತಿರುಗಿ ಎಂಚೆಂಚಿನ ಸೌಂದು ವಾಸ್ತು ಆವಡು ಪೂಜನ ವ್ಯವಸ್ಥೆ ಆಡು ಅನ್ನದಾನಡ ಪ್ರತಿ ಒಂಜಿಯನ್ನ ಅವಳಿತ್ತಿನ ತಪ್ಪು ನಮ್ಮ ಕರ್ಮವು ಬರಂದಿಲ್ಲಕ ತಿದ್ದೊಂದು ತೀರೊಂದು ಈದು ಬರುವುದ ವ್ಯವಸ್ಥೆಯನ್ನು ಮಾಡ್ತದ ದೇವರ ಪಾಂಡಿತ್ಯವಣ್ಣ ಉಗೆ ಮಾತ ವಿಚಾರವಿಲ್ಲ. ಅಂಜನೆ ಮಿತ್ರ ಸಂಗ್ರಹ ಒರಿಯಿಂದಾಯರ ಬಲ್ಲಿ ಇಡೀ ಗ್ರಾಮ ಸೀಮೆ ಒತ್ತಟ್ಟು ಸೇರಿದು ದೇವರನ್ನ ಸೇವೆ ಮಲ್ಪುಣ ಯೋಗನ ದೇವರು ಕೊರಿಯರು. ತನ್ಮೂಲಕವಾದ ಗ್ರಾಮದ ವ್ಯವಸ್ಥೆ ಸೀಮೆದ ಒಂದು ಅನಾಲಾಸ್ಯಂ ಪಾಂಡ್ಯ ಅಚೋರ ಹರಣೀಯಾನಿ ಪಂಚೈತೆ ಅಕ್ಷಯೋನಿಧಿ ದೇವರ ಕಳ್ವೆರೆ ಕಂಡರ ಸೊತ್ತು ಒಂದು ಒಂದು ಪಣ್ಪೇರು ಇಂಚಿನ ಯೋಗನು ದೇವರಿಂದ ದಯಪಾಲಿಸಾದೇವಿ ಮಾತ ಗ್ರಾಮ ದೇವರ ಪ್ರಾರ್ಥನೆ ಮಲ್ಪುಣ. ಪ್ರತಿ ಒಂಜಿ ಇಲ್ಲಿ ಇಲ್ಲಡ್ಲ, ಗ್ರಾಮ ಗ್ರಾಮಡ್ಲ, ವಾಸ ಕೇರಿ ಕೇರಿಡ್ಲ, ರಾಜ್ಯೋಡ್ಲ ದೇವರಿ ಸುಭಿಕ್ಷಾ ರೀತಿ ನಮಡದು ಲೋಕ ಸಮಸ್ತ ಸುಖಿನೋ ಭವಂತು ಪನ್ಪಿನ ಪಾತೆರನ್ ದೇವರು ಬರ್ಪ ಒಂದು ನನ್ನ ಮಿತ್ತಿಗೆ ಪ್ರತಿ ಒಂಜಿ ಗ್ರಾಮ ಕಾಲ ಕಾಲವು ಬೆಳೆ ಇಲ್ಲಿ ಕಿದೆಟ್ ಬುಲೆಟ್ ದೇವರ ಅಭಿವೃದ್ಧಿ ಸಾಧನೆ ಕೊಡ್ತಾನೆ ಲೋಕ ನಡಪುಡಡೆ ಬಂದು ನಾವು ಮಾಟ ಒಟ್ಟು ಸೇರಿದು ದೇವರ ಪ್ರಾರ್ಥನೆ ಮಾಡ್ಕೊಂಡ ಸ್ವಾಮಿ ದೇವರೇ. ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸುದೆ. ಸಪರಿವಾರ ಸಹಿತ ಸೋಮನಾಥೇಶ್ವರ ದೇವರ ಸನ್ನಿಧಾನಕ್ಕೆ ಗೋವಿಂದಾನಿ ಗೋವಿಂದ.
ಯೂಟ್ಯೂಬ್ ಚಾನಲ್ಗೆ.